ಲಿಂಗೈಕ್ಯ ಗುರು ರಾಚೋಟೇಶ್ವರ ಮಹಾಸ್ವಾಮಿಗಳ ನಲವತ್ತೇಳನೆಯ ಸ್ಮರಣೋತ್ಸವ ಮತ್ತು ಶರಣ ಸಂಸ್ಕೃತಿಯ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ನಮ್ಮೆಲ್ಲರ ಪರಮ ಪೂಜ್ಯರು, ಈ ಭಾಗದ ಪ್ರಗತಿಪರವಾಗಿರುವಂಥ ಎಲ್ಲ ವಿಚಾರಗಳಿಗೆ ಮಾರ್ಗದರ್ಶಕರು ಆಗಿರುವಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮಿಗಳು ದೊಡ್ಡ ಹುಣಸೂರು ಮಠ ಅವರ ಪಾದಗಳನ್ನು ನಮಸ್ಕರಿಸಿ, ಅದೇ ರೀತಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಂತ ಸ್ವಾಮಿಗಳು ಉಗುರುಗೋಳ ಮಠದ ಪರಮ ಪೂಜ್ಯರಿಗೆ ನಮಸ್ಕರಿಸಿ ಮತ್ತು ಸಂಗಮೇಶ್ವರ ಮಹಾಸ್ವಾಮಿಗಳು, ಬಸವ ಶಾಂತಲಿಂಗ ಮಹಾಸ್ವಾಮಿಗಳು, ನಾಗಭೂಷಣ ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳು ಮತ್ತು ನಮ್ಮೆಲ್ಲರಿಗೆ ಸದಾಕಾಲ ಆಶೀರ್ವಾದ ಮಾಡ್ತಿರುವಂಥ ಪರಮ ಪೂಜ್ಯರಾದಂಥ ಮುರುಘಾ ಮಠದ ಪರಮ ಪೂಜ್ಯರಾದಂಥ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ರೇವಣಸಿದ್ಧ ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳು, ಕುಮಾರ ಮಹಾರಾಜ ಬಂಜಾರಪೀಠ ಹಾಗೂ ನನ್ನ ಆತ್ಮೀಯ ಸಹೋದರರು ಸಮಾನಾಗಿರುವರು, ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಸುಮಾರು ಮೂರನೇ ತಲೆಮಾರಿನ ಒಂದು ಸಂಬಂಧ. ಆತ್ಮೀಯರಾದಂಥ ಶ್ರೀ ರಜತ್ ಉಳ್ಳಾಗಡ್ಡಿ ಮಠವರೇ, ಸುಭಾಷಣ್ಣ ಗಡಪ್ನವರೇ, ಬಿ ಎಂ ಪಾಟೀಲರೇ ಮತ್ತು ನಮ್ಮ ಅರಳಳ್ಳಿ ಮಠದ ಪರಮ ಪೂಜ್ಯರೇ, ರೇವಣಸಿದ್ಧ ಮಹಾಸ್ವಾಮಿಗಳೇ, ಇಲ್ಲಿ ನೆರೆದಿರುವಂಥ ಎಲ್ಲ ಗುರು ಹಿರಿಯರೇ, ವೇದಿಕೆ ಮೇಲಿರುವಂಥ ಗಣ್ಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಸ್ನೇಹಿತರೆ, ನನ್ನ ಕಾರ್ಯಕ್ರಮ ನಾಳೆಗಿತ್ತು. ಆದರೆ ನನಗೆ ಇನ್ನೊಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರೋದರಿಂದ ಬರಲು ಸಾಧ್ಯ ಇಲ್ಲ ಅಂದಾಗ ಇವತ್ತನೇ ಬನ್ನಿ ಅಂತ ಪರಮ ಪೂಜ್ಯರು ನನಗೆ ಆಹ್ವಾನವನ್ನು ಕೊಟ್ಟರು. ನಾನು ಬಂದಿದ್ದೇನೆ. ಅದು ಕಾಕತಾಳಿ ಅಂತ ಅನ್ನಿಸ್ತದೆ. ಏನು ಕಾಕತಾಳಿ ಅಂತಂದರೆ, ನಮ್ಮ ದೊಡ್ಡ ಹುಣಸೂರು ಮಠದ ಚನ್ನಬಸವ ಮಹಾಸ್ವಾಮಿಗಳು ಇವತ್ತು ಸದ್ಭಕ್ತರಿಗೆ ತಮ್ಮ ಉತ್ತರಾಧಿಕಾರಿ, ನಾವೆಲ್ಲ ಮರಿ ಅಂತ ಕರಿತೀವಿ, ಮರಿ ಸ್ವಾಮಿಗಳನ್ನು ಇವತ್ತು ಪ್ರಥಮ ಬಾರಿ ಸಾರ್ವಜನಿಕವಾಗಿ ಭಕ್ತಾದಿಗಳಿಗೆ ಇವತ್ತು ಪರಿಚಯವನ್ನು ಮಾಡಿಕೊಟ್ಟರು. ನಾವು ಮುರುಘಾಮಠದ ಪರಮಪೂಜ್ಯರು, ನಮ್ಮ ಗಂಗಾವತಿ ಪರಮಪೂಜ್ಯರು, ಬಂಕಾಪುರ ಪರಮಪೂಜ್ಯರು ಮಾತಾಡ್ತಾ ಇದ್ರು. ಮರಿ ಮಾಡುವಂಥ ಏನು ವಯಸ್ಸಾಗಿಲ್ಲ, ಇನ್ನೂ ದೊಡ್ಡ ಇನ್ನಿಂಗ್ಸ್ ಇದೆ. ಮತ್ತು ನಮ್ಮ ಗುರುಗಳ ಶಕ್ತಿ ನನಗೆ ಗೊತ್ತಿದೆ, ಬೇರೆ ಯಾರು ಗೊತ್ತಿಲ್ಲ. ಯಾಕೆ ಮಾಡಿದ್ರು ಗೊತ್ತಿಲ್ಲ, ಯಾಕೋ ವೈರಾಗ್ಯ ಬಂದ್ಬಿಡ್ತವ್ರು. ಆದರೆ ಏನು ಚಿಂತಿಲ್ಲ, ಮರಿ ಇನ್ನೂ ಭಾಳ ಸಣ್ಣವ್ರದಲ್ಲ, ಇನ್ನೊಂದು ಹತ್ತು ಹತ್ತು ಹನ್ನೆರಡು ವರ್ಷ ಬೇಕು ಅವ್ರಿಗೆ. ಹಾಂ ಹೌದು, ನೀವು ದೊಡ್ಡ ಪ್ರಮಾಣದ ಆಧ್ಯಾತ್ಮಿಕ ಅಧ್ಯಯನ ಮಾಡಬೇಕು, ಜ್ಞಾನ ಪ್ರಾಪ್ತಿಯನ್ನು ಮಾಡಬೇಕು, ಒಳ್ಳೆಯದಾಗ್ತದೆ. ದೂರದೃಷ್ಟಿಗೊಂದು ತಾವು ಮಾಡಿದ್ದೀರಿ. ಇದು ನಿಮ್ಮ ಒಂದು ರೀತಿಯಲ್ಲಿ ನಿಸ್ವಾರ್ಥವಾಗಿರುವಂಥ ಮನೋಭಾವನೆ ತೋರಿಸ್ತದೆ ಅಂತ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಹಲವಾರು ಮಠಗಳನ್ನು ನೋಡಿದ್ವಿ. ಪರಮ ಪೂಜ್ಯರು ಸರಿಯಾದ ಸಂದರ್ಭದಲ್ಲಿ ಮರಿ ಮಾಡ್ದೇ ಇಡೀ ಭಕ್ತ ಸಮೂಹವನ್ನು ಗೊಂದಲಕ್ಕೀಡು ಮಾಡಿದ್ರು. ಉಜ್ವಲ ಸ್ಥಿತಿ ಇರುವಂಥ ಮಠಗಳು ಎಷ್ಟೋ ಸತಿ ಕ್ಷೀಣ ಸ್ಥಿತಿಗೆ ಬರುವಂಥದ್ದನ್ನು ಕೂಡ ನಾವು ನೋಡಿದ್ವಿ. ಪರಮ ಪೂಜ್ಯರು ಬಂದ ಮೇಲೆ ಈ ಮಠ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳೆದಿದೆ. ಭಕ್ತರ ಒಂದು ಸಂಖ್ಯೆಯೂ ಕೂಡ ಬೆಳೆದಿದೆ. ದೊಡ್ಡ ಹುಣಸಿ ಮರವನ್ನು ಬೆಳೆಸೋದು ಉಳಿಸೋದು ಅಷ್ಟೇ ಅಲ್ಲ, ಮರುಜೀವನಗೊಳಿಸಿರುವಂಥದ್ದು ನಮ್ಮ ಪರಮ ಪೂಜ್ಯರು. ದೊಡ್ಡ ಹುಣಸಿ ಮರ ಇನ್ನೇನು ಅದು ವಯಸ್ಸಾಯಿತು ಅದಕ್ಕೆ ಅನ್ನುವಂಥ ಸಂದರ್ಭದಲ್ಲಿ ಪರಮ ಪೂಜ್ಯರು ಬಿಡಲಿಲ್ಲ. ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟು ಅವ್ರಿಗೆ ಇವ್ರಿಗೆ ನೂರಾರು ಜನರಿಗೆಲ್ಲ ಹೇಳಿ ಅದನ್ನು ಮರುಜೀವಗೊಳಿಸಿ ಮತ್ತೊಮ್ಮೆ ಚಿಗುರೊಡೆಯಂಗೆ ಮಾಡಿದ್ದಾರೆ. ನನಗನ್ನಿಸ್ತಾ ಇದೆ, ಜಗತ್ತಿನ ಅದ್ಭುತವಾಗಿರುವಂಥ ಈ ದೊಡ್ಡ ಹುಣಸೆ ಮರ ಸುಮಾರು ಎರಡು ಸಾವಿರ ವರ್ಷದ ಒಂದು ದೊಡ್ಡ ಹುಣಸೆ ಮರ, ಈ ಮುಂದಿನ ಎರಡು ಸಾವಿರ ವರ್ಷ ನಮ್ಮ ಜನರಿಗೆ ಆಶ್ರಯ ಮತ್ತು ಆಶೀರ್ವಾದ ಎರಡನ್ನು ಕೊಡುವಂಥ ಕೆಲಸ ಮುಂದಿನ ಎರಡು ವರ್ಷ ಮಾಡುವಂಗೆ ನಮ್ಮ ಪರಮ ಪೂಜ್ಯರು ಮಾಡಿದ್ದಾರೆ. ಅವರಿಗೆ ಕೋಟಿ ಕೋಟಿ ನಮನಗಳನ್ನು, ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ಮಠಗಳ ಬಗ್ಗೆ ಈಗಾಗಲೇ ಮಾತನಾಡಿದರು, ನನ್ನ ಬಗ್ಗೆ ಒಳ್ಳೆಯ ಮಾತನಾಡಿದರು, ಅದರ ಅವಶ್ಯಕತೆ ಇರಲಿಲ್ಲ.
ಸೌಂಡ್ ಬರ್ತಾ ಇಲ್ಲ.
ಯಾವುದಾದ್ರೂ ಒಂದು ಸಮಾರಂಭ ನಡೆಯುವಾಗ, ವಿಶೇಷವಾಗಿ ಶರಣ ಸಂಸ್ಕೃತಿ ಅನ್ನುವಂಥ ಒಂದು ಸಮಾವೇಶ ನಡೆಯುವಾಗ
ಅವಾಗ ಲೈವ್ ನೋಡಿದೆ ನಾನು ಬರತ್ತೆ.
ಆಗಲೇ ಬಿಟ್ಟಿದ್ದಲ್ಲ ಆ್ಯಕ್ಚುಲಿ.
ಒಬ್ಬ ವ್ಯಕ್ತಿಯ ಬಗ್ಗೆ ಭಾಳ ಪ್ರಶಂಸೆಯನ್ನು ಮಾಡಬಾರ್ದು ಮತ್ತು ಭಾಳ ತೆಗಳಕ್ಕೂ ಹೋಗಬಾರ್ದು, ಅದು ಸರಿಯಲ್ಲ. ಒಂದು ಭಾಳ ಪ್ರಶಂಸೆ ಮಾಡಿದಾಗ ಆ ವ್ಯಕ್ತಿ ದಾರಿ ತಪ್ಪಬೋದು, ಇಲ್ಲ ಆ ವ್ಯಕ್ತಿ ನಾ ಎಲ್ಲ ಮಾಡೋದು ಮಾಡಿಬಿಟ್ಟಿನಿ, ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ ಅಂತಲೂ ತಿಳ್ಕೊಬೋದು. ಅದಕ್ಕಾಗಿ ಯಾವ್ಯಾವ ಕಾಲದಲ್ಲಿ ಯಾರ್ಯಾರಿಗೇನು ಅವಕಾಶ ಸಿಗ್ತದೆ, ಏನು ಜವಾಬ್ದಾರಿ ಸಿಗ್ತದೆ, ಆ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಮನದಾಳದಲ್ಲಿ ಇದ್ದರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಈ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಮುಂದಾದರೂ ಕೂಡ ಯಾವುದೇ ವೇದಿಕೆ ಇರಲಿ, ಅದು ವಿಶೇಷವಾಗಿ ಧಾರ್ಮಿಕ ವೇದಿಕೆಯಲ್ಲಿ ವ್ಯಕ್ತಿ ಮಹತ್ವ ಅಲ್ಲ. ವ್ಯಕ್ತಿ ಬಹಳ
उनको बाजू का
ಒಂದು ಸಣ್ಣ ಅಸ್ತಿತ್ವ. ಧರ್ಮ ಅನ್ನೋದು ಬಹಳ ದೊಡ್ಡದು.
ನಂಬರ್ ಕೊಡು.
ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಬಹಳ ದೊಡ್ಡದು. ಹೀಗಾಗಿ ನಾವು ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದಾರೆ, ಭಾಳ ಹೊಗಳಿದಾಗ ಭಾಳಷ್ಟು ಉಬ್ಬಬಾರ್ದು, ತೆಗಳಿದಾಗ ಭಾಳಷ್ಟು ಸೊರಗಬಾರ್ದು ಅಂತ ನಮ್ಮ ಹಿರಿಯರು ಹೇಳಿದರು. ಅದು ಬಸವಣ್ಣವರಂತೂ ಹೇಳಿಬಿಟ್ಟಾರೆ, ಹೊಗಳಿ ಹೊಗಳಿಯನ್ನು ಹೊನ್ನ ಸೂಲಕ್ಕೆ ಏರಿಸಿದರೆ ಅಂತ.
ಸರ್ ಲಿಂಕ್
ಹೊನ್ನದರ ಇರಲಿ ಹಗ್ಗದರ ಇರಲಿ, ಅದು ಸೂಲು ಸೂಲನ.
ಯೂಟ್ಯೂಬ್ದಾಗ ತೊಗೊಂಡ್ಬಿಡ್ರಿ, ಶೇರ್ ಮಾಡ್ಬಿಡ್ರಿ.
ನಮ್ಮ ಸಂಸ್ಕಾರ ಏನು ಹೇಳ್ತದೆ ಅಂತಂದರೆ,
ಒಂಬತ್ತು ನಂಬರ್.
ನಮ್ಮ ಸಾಧನೆಯ ಸಂತೋಷದ ಕ್ಷಣಗಳನ್ನು ನಿಯಂತ್ರಣದಲ್ಲಿಟ್ಟುಕೋಬೇಕು. ನಮ್ಮ ಸಾಧನೆಯ ಸಂತೋಷದ ಕ್ಷಣಗಳನ್ನು ನಿಯಂತ್ರಣದಲ್ಲಿಟ್ಕೋಬೇಕು. ಇನ್ನೊಬ್ಬರ ದುಃಖದ ಬಗ್ಗೆ ಅರಿವಿರಬೇಕು, ಅದೇ ನಮ್ಮ ಸಂಸ್ಕಾರ. ನಮ್ಮ ಸಂಭ್ರಮ, ನಮ್ಮ ಸಂತೋಷ ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗಬಾರ್ದು. ಇದ್ರ ಬಗ್ಗೆ ಬಹಳ ಸಂವೇದನಾಶೀಲವಾಗಿ ನಾವಿರಬೇಕು. ಇದು ನಮ್ಮ ಸಂಸ್ಕಾರ.
ನಮ್ಮ ತಾಯಿಯವರು ನಮಗೆ ಇದನ್ನು ಹೇಳ್ಕೊಟ್ಟಿದ್ದಾರೆ.
ಅದು ಇನಾಗ್ರೇಷನ್ ಮಾಡೋದು
ಒಂದು ಸಂದರ್ಭ ಹಿಂಗಿತ್ತು, ಅದನ್ನು ಪೂರ್ಣ ವಿವರ ಹೇಳಕ್ಕೆ ಬರೋದಿಲ್ಲ.
ಹಿಂದೈತ್ರಿ ಅದು.
ಅದು ಅಪ್ಲೋಡ್ ಮಾಡಿಲ್ಲ.
ಅಪ್ಲೋಡ್ ಆಗ್ತದೆ.
ನಮ್ಮದು ಅಕ್ಕಪಕ್ಕ ಮನೆ, ನಮ್ಮ ತಂದೆಯವರು
ಇಪ್ಪತ್ತೇಳು ನಿಮಿಷ ಐತಲ್ರಿ.
ಆ ಒಂದು ದೊಡ್ಡ ಮಟ್ಟದಲ್ಲಿ ವಿಜಯ ಸಾಧನೆಯನ್ನು ಮಾಡಿದರು. ಸಹಜವಾಗಿ ಅಭಿಮಾನಿಗಳು ಪಟಾಕ್ಷಿ ಹಾರ್ಸಕ್ಕೆ ಬಂದರು. ಅವ್ರಿಗೆ ನಮ್ಮ ತಾಯಿಯವರು ತಡೆದು, ನಿಮ್ಮ ಸಂಭ್ರಮದಿಂದ ಪಕ್ಕದ ಮನೆಯಲ್ಲಿರೋರು ಇದೇ ಸ್ಪರ್ಧೆಯಲ್ಲಿದ್ದರು, ಅವ್ರ ಮನಸ್ಸು ಆಗಬಾರ್ದು, ಅದಕ್ಕೆ ನಿಲ್ಲಿಸ್ರಿ ಅಂತ ಹೇಳಿದ್ರು. ಇದು ನಮ್ಮ ಸಂಸ್ಕಾರ. ಎರಡನೇದಾಗಿ ನಮಗೆ ಬಸವಾದಿ ಪ್ರಮುಖರು, ಪರಮ ಪೂಜ್ಯರು ಬಹಳ ಮುಖ್ಯ.
ಇಲ್ಲ ಸರ್, ಇಪ್ಪತ್ತೇಳು ನಿಮಿಷ.
ಅವರ ಮುಖಾಂತರ ನಾವು ಬದುಕುವ ದಾರಿಯನ್ನು ತಿಳ್ಕೊಳ್ಳೋದಷ್ಟೇ ಅಲ್ಲ, ಬದುಕಿನ ಒಳ ತಿರುಳನ್ನು ತಿಳ್ಕೊಳ್ಳೋಕೆ ಸಾಧ್ಯ ಆಗಿದೆ. ಒಂದು ಕ್ಷಣ ಯೋಚನೆ ಮಾಡಿ, ಈ ನಾಡಿನಲ್ಲಿ ಶರಣರ ಒಂದು ಚಳವಳಿ ಆಗದಿದ್ದರೆ, ಶರಣ ಸಂಸ್ಕೃತಿ ಬರದೇ ಇದ್ದರೆ ನಮ್ಮ ಕನ್ನಡ ನಾಡು ಎಷ್ಟು ಬಡವಾಗಿರ್ತಿತ್ತು ಅನ್ನೋದು. ಪ್ರಜಾಪ್ರಭುತ್ವದ ವಿಚಾರದಿಂದ ಹಿಡ್ಕೊಂಡು, ಸಮಾನತೆಯ ವಿಚಾರದಿಂದ ಹಿಡ್ಕೊಂಡು, ಲಿಂಗ ಭೇದದ ಇಲ್ಲದೆ ಇರುವಂತಹ ಸಮಾಜ ನಿರ್ಮಾಣ ಹಿಡ್ಕೊಂಡು, ಕಂದಾಚಾರವನ್ನು ದೂರಿಡುವಂಥ ವಿಚಾರದಿಂದ ಹಿಡ್ಕೊಂಡು, ಭಗವಂತ ಮತ್ತು ಭಕ್ತನ ನಡುವೆ ಮಧ್ಯವರ್ತಿಗಳು ಬೇಡ ಅನ್ನುವಂಥ ವಿಚಾರವನ್ನು ಹಿಡ್ಕೊಂಡು
ಐದು ಮಂದಿ ಲೈವ್.
ಇವತ್ತು ನಮ್ಮ ಕನ್ನಡದ ಭೂಮಿಯಲ್ಲಿ ಈ ಒಂದು ಸಂಸ್ಕೃತಿ ಆಳವಾಗಿ ಬಿಟ್ಟಿದೆ.
ಇನಾಗ್ರೇಷನ್ ಮಾಡಿದ್ದು ಬಂದಿಲ್ಲ
ಯಾರು ಕೂಡ ಇದನ್ನು ತೆಗೆಯಕ್ಕೆ ಸಾಧ್ಯ ಇಲ್ಲ.
ಇನಾಗ್ರೇಷನ್ ಮಾಡಿದ್ದು ಬಂದಿಲ್ಲ ಇದು.
ಅದರ ಪರವಾಗಿದ್ದವರಂತೂ ಸಾಧ್ಯ ಇಲ್ಲ, ಅದರ ವಿರುದ್ಧವಾಗಿದ್ದವರು ಅದ್ರ ಬಗ್ಗೆನೇ ಮಾತನಾಡಬೇಕು. ಯಾಕಂದರೆ ಅದು ಸತ್ಯ ಇದೆ. ಸತ್ಯ ಯಾರು ಪರವಾಗಿಯೂ ಇರುವುದಿಲ್ಲ, ಯಾರು ವಿರುದ್ಧವಾಗಿಯೂ ಇರುವುದಿಲ್ಲ. ಯಾರು ಸತ್ಯವನ್ನು ಅಪ್ಕೊಳ್ತಾರೆ ಅವ್ರದ್ದಾಗ್ತದೆ, ಯಾರು ಸತ್ಯವನ್ನು ಅಪ್ ಅಪ್ಕೊಳ್ಳೋದಿಲ್ಲ ಅವ್ರದ್ದು ಇರುವುದಿಲ್ಲ ಅಷ್ಟೇ. ಹೀಗಾಗಿ ಈ ಶರಣ ಸಂಸ್ಕೃತಿ ನಮ್ಮ ಬದುಕಿನ ಒಳತಿರುಳನ್ನು ತಿಳಿಸುವಂಥದ್ದು ಬಸವಣ್ಣವರಿಂದ ಹಿಡಿದು ಎಲ್ಲ ಸಮಾಜದ ಎಲ್ಲ ವರ್ಗದವರು ಕೂಡ ವಚನಕಾರರಾಗಿದ್ದಾರೆ. ಅಲ್ಲಮ ಪ್ರಭುವಿನಿಂದ ಹಿಡಿದು, ಅಕ್ಕಮಹಾದೇವಿಯಿಂದ ಹಿಡಿದು, ಮಾದರ್ ಚೆನ್ನಯ್ಯನಿಂದ ಹಿಡಿದು ಎಲ್ಲರೂ ಕೂಡ ಬದುಕುವ ಎಲ್ಲ ಆಯಾಮಗಳನ್ನು ಅವರು ಬಿಚ್ಚಿಟ್ಟಿದ್ದಾರೆ. ಈಗಲೂ ಕೂಡ ಹಲವಾರು ಗೊಂದಲಗಳಿಗೆ ನಮ್ಮ ವಚನ ಪರಿಹಾರವನ್ನು ಕೊಡುತ್ತೆ.
ಧರ್ಮದ ಬಗ್ಗೆ ಭಾಳ ಜಿಜ್ಞಾಸೆ ನಡೀತಾ ಇದೆ, ಇಡೀ ಜಗತ್ತಲ್ಲಿ ನಡೀತಾ ಇದೆ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ. ಭಾಳ ಸರಳವಾಗಿ ಹೇಳಿದ್ದಾರೆ, ದಯವೇ ಧರ್ಮದ ಮೂಲವು, ದಯವಿಲ್ಲದ ಧರ್ಮ ಯಾವುದೇ. ಬದುಕು ಹೆಂಗೆ ನಡೆಸಬೇಕು ಅನ್ನುವಂಥದ್ದು ಭಾಳ ಸರಳವಾಗಿ ಹೇಳಿದ್ದಾರೆ. ಪಾಶ್ಚಿಮಾತ್ಯ ದೇಶದಲ್ಲಿ ಟೆನ್ ಕಮಾಂಡ್ಮೆಂಟ್ಸ್ ಅಂತಿದೆ, ನಮ್ದು ಏಳು ಕಮಾಂಡ್ಮೆಂಟ್ಸ್. ಕಲಬೇಡ, ಕೊಲೆಬೇಡ, ಹುಸಿಯ ನುಡಿಯಲು ಬೇಡ. ಮತ್ತು ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಏಳು.
ಹಾಂ.
ಇವತ್ತು ಮುತ್ತಿನಂಥ ಮಾತುಗಳನ್ನು ಆಡಬೇಕು ಅನ್ನೋದು. ನಮ್ಮ ಧ್ವನಿ ದೊಡ್ಡದಾಗಿ ಇರಬಾರ್ದು. ಮನುಷ್ಯ ಯಾವಾಗ ದೊಡ್ಡ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾನಂತಂದ್ರೆ, ಒಂದು ಸುಳ್ಳನ್ನ ಸತ್ಯ ಮಾಡಕ್ಕೆ ಹೊರಟಾಗ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾನೆ. ಇನ್ನೊಂದು ಅವನಿಗೆ ನೋವಾದಾಗ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾನೆ. ಮೂರನೇದು ಅವನಿಗೆ ಸಂತೋಷ ಆದಾಗ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾನೆ. ನಮ್ಮ ಧ್ವನಿ ದೊಡ್ಡದಿದ್ರೆ ಪ್ರಯೋಜನ ಇಲ್ಲ, ನಮ್ಮ ವಿಚಾರಗಳು ದೊಡ್ಡದಿರಬೇಕು. ವಿಚಾರಗಳು ದೊಡ್ಡದಾಗಿರ್ಬೇಕು, ಗಟ್ಟಿಯಾಗಿರ್ಬೇಕು. ಹೆಂಗಿರ್ಬೇಕು ಅಂತಂದ್ರೆ, ಈಗ ನಾನು ಆಗಲೇ ಇನ್ನೊಂದು ಸಭೆಯಲ್ಲಿ ಹೇಳಿದೆ, ಗುಡುಗು ಸಿಡ್ಲು ಬರ್ತವೆ, ಭಾಳ ಆರ್ಭಟ ಇರ್ತದೆ, ಭಯಭೀತವಾಗಿರುವಂಥ ಆರ್ಭಟ ಇರ್ತದೆ ಗುಡುಗು ಸಿಡ್ಲು. ಆದರೆ ಗುಡುಗು ಸಿಡ್ಲಿನಿಂದ ಬೆಳೆ ಬೆಳೆಯುವುದಿಲ್ಲ, ಹೂವು ಹಣ್ಣುಗಳು ಬೆಳೆಯುವುದಿಲ್ಲ, ಗಿಡ ಮರಗಳು ಬೆಳೆಯುವುದಿಲ್ಲ. ಎಷ್ಟೇ ದೊಡ್ಡ ಗುಡುಗು ಸಿಡ್ಲಿದ್ರು ಕೂಡ ಯಾವುದೇ ದೊಡ್ಡ ಶಬ್ದವನ್ನು ಮಾಡದೆ ಮಳೆ ಬೋರ್ಗರೆದು ಮಳೆ ಬಂದಾಗ ಭೂಮಿ ತಾಯಿಗೆ ಸ್ಪರ್ಶ ಮಾಡಿದಾಗ ಅಲ್ಲಿ ಜೀವ ಹುಟ್ಟುತ್ತದೆ, ಅಲ್ಲಿ ಹಸಿರು ಪರಿಸರಿಸ್ತದೆ, ಅಲ್ಲಿ ಬೆಳೆಗಳು ಬೆಳೀತದೆ, ಅಲ್ಲಿ ಹಣ್ಣು ಹಂಪಲುಗಳು ಬರ್ತವೆ, ಹೂವುಗಳು ಬರ್ತವೆ. ಅರ್ಭಟದಿಂದ ಏನೂ ಆಗಿಲ್ಲ, ಆದರೆ ಸದ್ದುಗದಲಿಂದ ಬಂದಂಥ ಮಳೆಯಿಂದ ಇವತ್ತು ಬದುಕು ಬಂದಿದೆ. ಹಾಗೆ ನಮ್ಮ ವಿಚಾರಗಳು ಗಟ್ಟಿಯಾಗಿದ್ದಾಗ ಅದು ಬದುಕಿಗೆ ಬಹಳ ದೊಡ್ಡ ಶಕ್ತಿಯನ್ನು ತುಂಬುವಂಥ ಕೆಲಸ ಆಗ್ತದೆ. ದೊಡ್ಡ ಧ್ವನಿಯಿಂದ ಆಗೋದಿಲ್ಲ. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರ್ಬೇಕಂತ ನಮ್ಮ ಶರಣರು ಹೇಳಿದ್ರು. ಆದ್ದರಿಂದ ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಈ ಮಠ ನಾನು ಕೂಡ ಸುಮಾರು ಹದಿನಾರು ಹದಿನೇಳು ವರ್ಷದಿಂದ ನೋಡ್ಕೊಂಡು ಬಂದಿದ್ದೇನೆ. ಹದಿನೇಳು ಹದಿನೆಂಟು ವರ್ಷ ಆಯಿತು. ಮೊದಲು ಹೆಂಗಿತ್ತು, ಇವತ್ತು ಹೆಂಗಿದೆ ಅನ್ನೋದು ನೋಡಿದಾಗ ನಮಗೆ ಭಾಳಷ್ಟು ಸಂತೋಷ, ಸಮಾಧಾನ ಆಗ್ತದೆ. ಇದರ ಹಿಂದೆ ಒಂದು ಕಾಯಕ ಶಕ್ತಿಯಾಗಿ ಪರಮ ಪೂಜ್ಯರು ಹಗಲಿರುಳು ಕೆಲಸ ಮಾಡಿದ್ದಾರೆ.
ಅವರು ಹಲವಾರು ಸಂದರ್ಭಗಳಲ್ಲಿ ಅವರ ವಿಚಾರಗಳಲ್ಲಿ ನಮಗೆಲ್ಲ ಒಮ್ಮೊಮ್ಮೆ ಏನಪ್ಪ ಗುರುಗಳು ವಿಚಾರಗಳನ್ನು ಬದಲಿ ಮಾಡಿದ್ರ ಏನು ಅನ್ನುವಂಥದ್ದು ಅನಿಸ್ತದೆ. ಆದರೆ ಅವ್ರ ಒಟ್ಟು ಗುರಿ ಈ ಮಠ ಮತ್ತು ಸಮಾಜ ಇದರ ಏಳಿಗೆಗಾಗಿ ಅವರು ನಿರಂತರವಾಗಿ ಕರ್ತವ್ಯ ಪ್ರಜ್ಞೆವಾಗಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಮಗೆ ಭಾಳ ವರ್ಷದ ಅವರ ಜೊತೆಗಿರುವಂಥ ಒಡನಾಟದಿಂದ ನಮ್ಮ ಅನುಭವಕ್ಕೆ ಬಂದಿದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ನಾಲ್ಕು ಹದಿನೈದು.
ಸವಣೂರಂಥ ಊರಲ್ಲಿ ಇಂಥ ಸಂಸ್ಕಾರ ಇರುವಂಥದ್ದು ಭಾಳ ಅವಶ್ಯಕತೆ ಇದೆ. ತಾವೆಲ್ಲ ವಿಶೇಷವಾಗಿ ತಾಯಂದಿರು ದೊಡ್ಡ ಸಂಖ್ಯೆಯಲ್ಲಿ ಬಂದಿರಿ. ಮಠದ ಕಾರ್ಯಕ್ರಮ ಪರಮ ಪೂಜ್ಯರೆಲ್ಲರೂ ಬರ್ತಾರಂತ ಬಂದಿರಿ. ನಮ್ಮ ರಾಜಕೀಯ ಕಾರ್ಯಕ್ರಮ ಯಾರು ಬರ್ತೀರಲ್ಲ, ಯಾರು ಬರೋದಿಲ್ಲ. ಅಂದರೆ ಭಕ್ತಿ ಎಲ್ಲಿದೆ ಅಂದರೆ ನಿಮ್ಮ ಒಳಗಡೆ ಇದೆ, ತಾಯಂದ್ರ ಒಳಗಡೆ ಇದೆ. ನಿಷ್ಕಲ್ಮಶವಾಗಿರುವಂಥ, ನಿಸ್ವಾರ್ಥವಾಗಿರುವಂಥ ಒಂದು ವಿಚಾರ ಅದೇ ಭಕ್ತಿ. ಭಕ್ತಿ ಅಂದ್ರೆ ಏನು? ಭಕ್ತಿ ಅಂದರೆ ಉತ್ಕೃಷ್ಟವಾದಂಥ ಒಂದು ಪ್ರೀತಿ. ಉತ್ಕೃಷ್ಟವಾದಂಥ ಪ್ರೀತಿ ಅಂದ್ರೆ ಏನು? ಕರಾರರಹಿತವಾಗಿರುವಂಥ ಪ್ರೀತಿ, ಅನ್ಕಂಡೀಷನಲ್ ಲವ್ ಅಂತಾರೆ ಇಂಗ್ಲೀಷ್. ಈಗ ನಾವು ದೇವ್ರ ಹತ್ರ ಹೋಗಿ ನಮಸ್ಕಾರ ಮಾಡ್ತೀವಿ, ಗದ್ಗಿಗೆ ಹೋಗಿ ನನಗೆ ಆ ಸ್ಥಾನ ಕೊಡು, ಈ ಸ್ಥಾನ ಕೊಡು, ಐಶ್ವರ್ಯ ಕೊಡು, ಅದು ಕೊಡು, ಇದು ಕೊಡು, ರಾಜಕೀಯವಾಗಿ ಇನ್ನು ಮಾಡು, ಇದು ಭಕ್ತಿ ಅಲ್ಲ. ಅವ್ನಿಗೆ ಏನು ಕೊಡ್ಬೇಕು ಅನ್ನೋದು ಅವ್ನಿಗೆ ಗೊತ್ತಿದೆ, ಗೊತ್ತಿದ್ದವನು ಕೇಳೋದ್ರಾಗ ಅರ್ಥ ಇಲ್ಲ. ನಮ್ಮಷ್ಟಕ್ಕೆ ನಾವೇ ಶ್ರದ್ಧೆಯಿಂದ ಶರಣಾಗತಿ ಆದರೆ ದೇವರ ಆಶೀರ್ವಾದ ಸಿಕ್ಕೇ ಸಿಗ್ತದೆ. ಉತ್ಕೃಷ್ಟವಾದಂಥ ಪ್ರೀತಿ ಅಂದರೆ ಯಾವುದೇ ಕರಾರರಹಿತವಾಗಿರುವಂಥದ್ದು. ಎರಡನೇದಾಗಿ ನಮಗೆ ಹೆಂಗೆ ಪರಮ ಪೂಜ್ಯರ ಮತ್ತು ಭಗವಂತನ ಆಶೀರ್ವಾದ ಹೆಂಗೆ ಸಿಗ್ತದೆ ಅಂತಂದರೆ, ಭಕ್ತಿಯಿಂದ ಆ ಭಗವಂತನಲ್ಲಿ ನಾವು ಕರಗಬೇಕು. ಬರೀ ಕರಗಿದ್ರೆ ಸಾಲದು, ಕರಗಿ ಲೀನ ಆಗಬೇಕು. ಭಗವಂತನಲ್ಲಿ ಕರಗಿ ಲೀನ ಆದಾಗ ಭಗವಂತನ ಮಯ ನಮ್ಮ ಬದುಕಾಗ್ತದೆ. ಆವಾಗ ಏನು ಕೇಳೋ ಅವಶ್ಯಕತೆ ಇಲ್ಲ. ಅಂಥ ಒಂದು ಸಂಸ್ಕಾರದಿಂದ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಇಂಗ್ಲೀಷ್ನಲ್ಲಿ ಅದಕ್ಕೆ ಮೆಲ್ಟಿಂಗ್ ಆ್ಯಂಡ್ ಮರ್ಜಿಂಗ್ ಪ್ರೊಸೆಸ್ ಅಂತ. ಅಂಥ ಒಂದು ಸಂಸ್ಕಾರದಿಂದ ನಾವೆಲ್ಲ ಕೂಡ ಬಂದಿದ್ದೇವೆ. ನಾವೆಲ್ಲರೂ ಧನ್ಯರು.
ಆದ್ದರಿಂದಲೇ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಸಮಾಜವನ್ನು ಮುನ್ನಡೆಸ್ತಾ ನಡೆಸ್ತಾ ಸಮಾಜದಲ್ಲಿ ವಂಚಿತವಾಗಿರುವಂಥವ್ರನ್ನ ಕೈ ಹಿಡಿದು ಮೇಲೆತ್ತುವಂಥ ಗುರುತಿರುವಾದ ಜವಾಬ್ದಾರಿ ನಮಗಿದೆ. ಸಮಾಜದಲ್ಲಿ ತುಳಿತಕ್ಕೊಳಪಟ್ಟವ್ರಿಗೆ ಆಶ್ರಯನ ಕೊಡುವಂಥ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಕೆಲಸವನ್ನು ಮಾಡಿದಾಗ ಮಾತ್ರ ನಮ್ಮ ವಚನಗಳ ಸಾರ್ಥಕತೆ ಆಗ್ತದೆ. ಇಲ್ಲರ ವಚನ ವಚನ ಉಳಿತದೆ. ಪ್ರಾಣ ಜಾಯೆ ಪರ ವಚನನ ಜಾಯೆ ಅಂತ ಏನಂತಾರೆ, ಪ್ರಾಣ ಹೋದರೂ ಚಿಂತಿಲ್ಲ, ನನ್ನ ಮಾತು ತಪ್ಪಬಾರ್ದು, ವಚನ ತಪ್ಪಬಾರ್ದು ಅಂತ. ಈ ವಚನ ಏನಿದೆ, ಈ ವಚನದಲ್ಲಿ ನಾವು ನಂಬಿಕೆ ಇಟ್ಟವರು. ಹೀಗಾಗಿ ಆ ಕರ್ತವ್ಯವನ್ನು ಕೂಡ ನಾವೆಂದೂ ಕೂಡ ಮರಿಬಾರ್ದು ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ದೊಡ್ಡ ಸಂಖ್ಯೆಯಲ್ಲೆಲ್ಲ ಪರಮ ಪೂಜ್ಯರು ಬಂದಿದ್ದಾರೆ. ಒಟ್ಟಿಗೆ ಅವರ ದರ್ಶನ ಆಶೀರ್ವಾದ ಪಡೆಯುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ಹಲವಾರು ಗುರುಗಳ ಜೊತೆಗೆ ನನ್ನ ಆತ್ಮೀಯವಾದಂಥ ಸಂಬಂಧ ಇದೆ. ಅದೇನೋ ಗೊತ್ತಿಲ್ಲ ನನಗೆ, ಹಲವಾರು ಗುರುಗಳು ನನ್ನನ್ನು ಭಾಳಷ್ಟು ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ನಾನು ಮುಖ್ಯಮಂತ್ರಿ ಆಗಿದ್ದೇನೆ ಅಂತಲ್ಲ, ಮುಖ್ಯಮಂತ್ರಿ ಆಗಿಂತ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಮುಂಚಿನಿಂದನೂ ಇದೇ ಪ್ರೀತಿ ವಿಶ್ವಾಸ ಇದೆ. ಒಂದು ಆತ್ಮೀಯತೆ, ಇದು ಹಿಂಗಿದೆ, ಇದು ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ ಸದಾ ಕಾಲ ನಮಗೆ ಆಶೀರ್ವಾದವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಶೀರ್ವಾದದಲ್ಲಿ ಭಾಳ ದೊಡ್ಡ ಶಕ್ತಿ ಇದೆ ಅಂತ ನಾನು ಭಾವಿಸ್ತೇನೆ. ಅಂಥ ಒಂದು ಪರಮ ಪೂಜ್ಯ ರಾಚೋಟೇಶ್ವರ ಮಹಾಸ್ವಾಮಿಗಳ ನಲವತ್ತೇಳನೆಯ ಸ್ಮರಣೋತ್ಸವ ಭಾಳಷ್ಟು ಅರ್ಥಪೂರ್ಣವಾಗಿ ಆಗಲಿ. ಐವತ್ತನೆಯ ಸ್ಮರಣೋತ್ಸವ ವಿಜೃಂಭಣೆಯಿಂದ ನಡೀಲಿ ಅಂತ ಈ ಸಂದರ್ಭದಾಗ ಹೇಳಿ, ಮೊನ್ನೆ ನಮ್ಮ ಬಂಕಾಪುರದ ಹಿರಿಯ ಜಗದ್ಗುರುಗಳದು ಐವತ್ತು ವರ್ಷದ ಸ್ಮರಣೋತ್ಸವ ಆಯಿತು, ಅದು ಕೂಡ ಭಾಳ ಅದ್ಭುತವಾಗಿ ಆಯಿತು. ಅದೇ ರೀತಿ ಇದು ಕೂಡ ನಡೀಲಿ ಅಂತ ಈ ಸಂದರ್ಭದಾಗ ಹೇಳಿ, ಇವತ್ತು ನಮ್ಮ ಎಲ್ಲ ಭಕ್ತಾದಿಗಳನ್ನು ಒಂದು ಕಡೆ ಸೇರಿಸಿ ಪ್ರತಿ ವರ್ಷ ಮಾಡುವಂಥ ಈ ಶರಣ ಸಂಸ್ಕೃತಿಯ ಒಂದು ಸಂಭ್ರಮ ಮನೆ ಮನೆಗೂ ಹರಡಲಿ ಅಂತ ಹಾರೈಸಿ, ಹೊಸ ಮಠ ಆಗಿದೆ, ಭಾಳ ಕಲೆ ಕಳೆ ಇದೆ, ಭಾಳ ಅದ್ಭುತವಾಗಿ ಆಗಿದೆ. ಭಕ್ತರನ್ನ ಆಕರ್ಷಕವಾಗಿ ಹಿಡಿದಿಟ್ಟುಕೊಳ್ಳುವಂಥ ಒಂದು ಮಠ ಆಗಿದೆ. ಗುರುಗಳ ಅದು ಹೇಳಕ್ ಹೇಳ್ಕೊಬೇಡ್ರಿ. ದೊಡ್ಡ ಹುಣಸಿನ ಮಠವನ್ನು ಉಳಿಸಿದಿರಿ, ಮಠವನ್ನು ಬೆಳೆಸಿದಿರಿ, ಸಮಾಜವನ್ನು ದೊಡ್ಡ ಪ್ರಮಾಣದಲ್ಲಿ ಕಟ್ಟಿ ಸರಿ ಸಮಾನದ ಒಂದು ಸಮಾಜ ನಿರ್ಮಾಣ ಮಾಡೋದಕ್ಕೆ ಶ್ರೀಮಠ ಇವತ್ತು ಮುಂಚೂಣಿಯಲ್ಲಿ ಇರಲಿ ಅಂತ ಹಾರೈಸಿ ಎಲ್ಲ ಗುರುಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.